ಬಿಗ್ ಬಾಸ್ ಸಮಯ ಎಂಟು ಗಂಟೆ.
ಕಟ್ ಮಾಡ್, ಕಟ್ ಮಾಡ್.
ಚಾ ಭಿಕ್ಷೆ ಕೊರ್ಪುನಿ. ಇತ್ತೆ ಉಂದು ಯಾನ್ ತಿನ್ಪೆ. ಮೀನ.
ಶೋರ್ಮಾ.
ಶೋರ್ಮಾ, ವಡಪಾವು.
ಬೆಲ್ಲ ಕ್ಯಾಂಡಿ.
ಬೆಲ್ಲ ಕೆಂಡಿ ಅವುಪುರ ತಿಂದು ತಿಂದು.
ಅಮ್ಮ ಪೂಜಿಮ್ಮ ಮಲ್ಲ ತೊಟ್ಟೆರ್ ಪಾಡು.
Welcome back to the my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯನೇ? ಏನಂತೂ ಮಸ್ತ್ ಸೌಖ್ಯ ಉಲ್ಲ. ಇನಿ ಡೈಲಿ ರೊಟೀನ್ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. ಮಸ್ತ್ ದಿನ ನಡ್ಪೊಕ ಮಸ್ತ್ ಜನಕ್ಕೆ ಏನೊಂದೆಲ್ಲರು ಡೈಲಿ ಲಾಗ್ಸ್ನ ಅಪ್ಲೋಡ್ ಮಲ್ಪುಲೆ ಪಂದ್. ಖಂಡಿತ ಇಂಕ ಆಯ್ನಾತ್ ಡೈಲಿ ಲಾಗ್ಸ್ ಅಪ್ಲೋಡ್ ಮಲ್ತೊಂದು ಪೋಪೆ ನಾನು. ಸೊ ಮಿಸ್ ಮಲ್ಪಂದೆ ಒಂಜಿ ದಿನ ವಾರ ಇಡೀ ಲಾಗ್ಸ್ ಮಲ್ತೊಂದು ಪೋಪೆ ಪ್ರಾಮಿಸ್ ಮಲ್ಪುನಿ. ಬೊಕ್ಕದಾದ ಗೊತ್ತಿಜ್ಜಿ. ಸೊ ಇನಿ ಇನಿಡ್ದು ಖಂಡಿತವಾದ ಕನ್ನಡ ಚಾನಲ್ಗ್ಲ ಅಂಚನೆ ತುಳು ಚಾನಲ್ಗ್ಲ ಒಂಜಿ ವಾರದ ಮಟ್ಟಿಗೆ ಡೈಲಿ ಲಾಗ್ಸ್ ಮಲ್ತೊಂದು ಪೋಪೆ ಅಂದ್ ಪ್ರಾಮಿಸ್ ಕೊರ್ಪೆ. ಬಟ್ ಕನ್ನಡಗ ಆಯ್ಜಿಂದಾಂಡಲ ತುಳು ಲಾಗ್ ಕಾಂಡಲ ಡೈಲಿ ಲಾಗ್ಸ್ ಏನ ಅಪ್ಲೋಡ್ ಮಲ್ತೊಂದು ಪೋಪೆ. ಸೊ ಕಂಟಿನ್ಯೂ ಅದು ವಾಚ್ ಮಲ್ಪಲೆ. ದಾಯೆ ಪಂಡ ಕೋಡೆ ಲೈವ್ಡ್ ಮಸ್ತ್ ಜನ ಇಂಕ್ ರಿಕ್ವೆಸ್ಟ್ ಮಲ್ತಿತ್ತೆರ್, ಪ್ಲೀಸ್ ಡೈಲಿ ಲಾಗ್ ಮಲ್ಪಲೆ, ಮಿಸ್ ಮಲ್ಪುವ ಮಿಸ್ ಮಲ್ಪುವ ಪಂದ್. ಬಟ್ ಎಂಕ್ಲ ಟೈಮ್ ಯಾವಡತ ಪಂಡ ಡೈಲಿ ಅವೇ ಅವೇ ಲಾಗ್ ಮಲ್ತೊಂದು ಪೋಂಡಲ ನಿಕ್ಲೆಗ್ ಬೋರ್ ಆವು, ಮಲ್ದಿನ ಕಂಟೆಂಟೆ ಮಲ್ತ್ ಮಲ್ತದು. ಸೊ ಅಂಚಾದ. Good morning, good morning. ಮುಲ್ದೆ ದಿನ ಕಾರ್ ಕಾರ್ ಬುಡು ಕಾರ್ ಬೇನೆ ಇಂಕ ನಿಕುಲ್ ದೂರ ಇತ್ತ ಬಿದ್ದಾಡ್ನಿ. ನಾನು ಒಡೆಗ್ಲ ಹೋಪುಜಿ ಕುರ್ಲೆ. ದಿಬ್ಬಣ ಬರ್ಪುಂತಲೆ ಒಡಿಗಂದಿಜ್ಜಿ ಒಡೆಗ. ಯಾನಿತ್ತೆ ಕರ್ಪಿ ಉಪತರ ಬಂದಲ್ಲೇ.
ಇಂಚನೆ ಪೋಂದಿತ್ತೆನ ಮುಲ್ಪ ಪೋನಗ ಕಾರು ನಲ್ಲ ಜೋರಾಯಿನ ಎಂಕ್. ದಾಯೆ ಪಂಡ ಈ ನಾಚಿಕೆ ಮುಳ್ಳುಂಡತ ಅವು ಇಡೀ ಸರ್ತ ಹೋಯ್ತಿನಿ ಇಂಚ. ಅವು ಜೋರಾದ್ ನೆತ್ತೆರ್ ಬತ್ತುದು ಅಂಚನೆ ನೆತ್ತೆರ್ ಬತ್ತೀನಿ. ಇತ್ತೆ ಜಾಗ್ರತೆಡ್ ಪೋಡು. ಟಾಡನ್ ಟನ್ ಟಾಡನ್ ಟನ್ ಟಾಡನ್ ಟನ್ ಟನ್. ಕರ್ಬೇವು ಇತ್ತೆ ಓಡೆ ನಾಡೊಂದು ಪೋಪುನು ಈ ಪೊದೆಟ್ ಮಾತಂದು ಗೊತ್ತಾಪುಜಿ. ಫೈನಲಿ ಮೂಲುಂಡು ಕರ್ಬಿ ಕರ್ಬೇವು ಬೇವು ಸೊಪ್ಪು. ಯಾನ್ ಏಪಲ ಕರ್ಬೇವು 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 ಪನ್ಪುನು. ಆ್ಯಕ್ಚುಲಿ ಎಂಕಲ್ ನೈಟ್ ಕೊಂಕಣಿ ನೈಟ್ ಕರ್ಬೇವು ಪನ್ಪೆರ್. ಆಂಡ ಮೂಲು ಕೆಲವರ ಕೇಂಡ ಮಾತ ತೆಲ್ಪುವೆರ್ ಎನ್ನ ಮಾಮಿನಕುಲು ಕರ್ಬೇವು ಪಂಡ. ಸೊ ಕರ್ಬೇವುಲ ಪನ್ಪೆರತ, ಅಂಚನೆ ಬೇವು ಸೊಪ್ಪು ಪನ್ಪೆರ್ ತುಳುಟ್ಟು ಗೊತ್ತು ನಿಂಕ್. ಅಂಚನೆ ಯಾನ್ ಜಾಸ್ತಿ ಅದು ಕರ್ಬೇವು ಕರ್ಬೇವು ಪನೊಂದಿಪ್ಪೆ ಅಂಚ. ಪೂರಿಕುಲು ಮಾತ ಇಪ್ಪ ಮಾರೆ ತೂದು ಗೆಪ್ಪುಡು. ಈ ಮೊಬೈಲ್ ಪತ್ತೊಂದು ಗೆತ್ತನ ಒಂಚೂರ್ಲ ಬರ್ಪುಜಿ ಎಂಕ್. ಸೈಡ್ ದೀಬೆ ದೆಪ್ಪೆ. ಸೊ ಕರ್ಬೇವು ಪತ್ತರ ಇಡೆಗ್ ಬೈದೆ. ಸೊ ಇತ್ತೆ ಇಲ್ಲ ಪೋಡು ಪೊಯ್. ಇನಿ ಕಾಂಡೆ ಲಕ್ಕದ್ ಪೇರಿತ್ತಂಡ ಒಂತೆ ಅಂಚನೆ ಒಂತೆ ಪೇರ್ ಗೆತ್ತ್ ದೀದ್ ಒಂತೆ ಕಾಫಿ ಮಲ್ಪುಗ ಪಂದಾಂಡ್. ಏಪಲ ಚಾ ಪರ್ದ್ ಪರ್ದ್ ಬೇಜಾರಾದ್ ಪೋತುಂಡು. ಅಂಚನೆ ಎಂಕ್ ದಾದನ ಜಾಸ್ತಿ ಚಾ ಪರ್ರ ಆಪುಜಿ, ಒಂಥರ ಪಿತ್ತ ಲೆಕ್ಕ ಆಪುಂಡು. ಐಕೋಸ್ಕರ ಚಾ ಬೊಡ್ಚಿ ಪಂದ್ ಇನಿ ಡಿಸೈಡ್ ಆದ್ ಕಾಫಿ ಮಲ್ದಿನಿ. ಸೊ ಎಂಕ್ಲೆಲ್ಲಡ್ ಈನ ಮಲ್ತಂಡಲ ಪರ್ಪೆರ್, ಚಾನೆ ಬೋಡೊಂದಿಜ್ಜಿ. ಬಟ್ ಮಾಮಿಗಂತೂ ಚಾ ಬೋಡಾಪುಂಡು, ಅಂಚಾದ್ ಆರ್ ಬೋಡಿತ್ತನ ಮಲ್ತ್ ಪೋಪೆರ್. ಏಪಲ ಆರೇ ಚಾ ಕಾಫಿ ಇಂಚ ಮಲ್ತೊಂದಿಪ್ಪೆರ್. ಚಾ ಮಲ್ತ್ ದೀದಿಪ್ಪೆರ್ ಡೈಲಿ ಕಾಂಡೆ ಲಕ್ಕದ್. ತಿಂಡಿ ಮಲ್ತ್ ಜೆಂಡಲ ಚಾ ಇಪ್ಪುಂಡು ಏಪಲ. ಇನಿ ಮಾಮಿಗ್ ಲೇಟ್ ಆಂಡ್ ಪಂದಾರ್ ಗ್ರೂಪುಗ್ ಪೋರೆ ಇತ್ತಂಡಂತ ದಾಲ ಮಲ್ದಿಜೆರ್ ಚಾ. ಅಂಚನೆ ಯಾನ್ ಕಾಫಿ ದೀದಿತ್ತೆ. ಕಾಫಿ ದೀದ್ ಒಂತೆ ಕಾಫಿ ಪೇರ್ ದೆತ್ತ್ ದೀದ್ ಒಂಚೂರು ಪುಚ್ಚೆಲೆಗ್ ಮಾತ ಬೋಡಾಪುಂಡತ ಅಂಚ ಪೇರ್ ಮಾತ ದೆತ್ತ್ ದೀದ್ ಪುಳಿಯೋಗರೆ ಮಲ್ತೊಂದುಲ್ಲೆ ಇನಿ ಕಾಂಡೆ. ಸೊ ಕಾಂಡೆ ಮಾಮಿ ನುಪ್ಪು ಮಾತ್ರ ದೀದ್ ಪೋದಿತ್ತೆರ್ ತೂಲ ಪಂದ್. ಅಂಚದ ನುಪ್ಪು ಬೇಯ್ತಾಯಿ ಬೊಕ್ಕ ಕೋರಿದ ಕೈಪಿತ್ತನ ವನಸ್ ಮಲ್ಪುಲೆಂದ್ ಪಂದಿತ್ತೆರ್. ಬಟ್ ಕಾಂಡೆ ಕಾಂಡೆ ಎಂಕ್ ವನಸ್ ಮಲ್ಪರ ಆಪುಜಿ. ಬೊಕ್ಕ ಕೋರಿಡ್ ಬೊಕ್ಕ ಫುಲ್ ಇಡೀ ಕೋರಿ ತಿಂದು ತಿಂದು ಪಂಡ ಎಂಕ್ ಅವು ಕೋರಿದ ಕೋರಿ ಜಾಸ್ತಿ ತಿನ್ಪುಜಿ, ಆಂಡ ಕೋರಿದ ಮಸಾಲ ತಿಂದು ಎಂಕ್ ತಿಗಲೆಡ್ ಪೂರ ಅಂಚನೆ ಮಸಾಲ ಮಾತ ಅಂಚ ತಿಗಲೆಡ್ ಒಂಥರ ಆಪುಂಡು ಗ್ಯಾಸ್ಟ್ರಿಕ್ ಲೆಕ. ಐಕೋಸ್ಕರ ಯಾನ್ ಪುಳಿಯೋಗರೆ ಮಲ್ತೊಂದುಲ್ಲೆ ಕಾಂಡೆ ಲಕ್ಕದ್. ಐಕ್ ಒಂತೆ ಸಾಸಿಮೆ ಎಣ್ಣೆ ಅಂಚನೆ ನೀರುಳ್ಳಿ ಟೊಮೆಟೊ ಪಾಡ್ದ್ ಅಂಚನೆ ಉರ್ದು ಬೇಳೆ ಪಾಡ್ದು, ಕಾಯಿ ಮುಂಚಿ ಪಾಡ್ದು, ರಡ್ಡ್ ಕರಿಬೇವು ಪಾಡ್ದು ಲಾಯ್ಕ್ ಮಲ್ತುದು ಫ್ರೈ ಮಲ್ತೊನೊಡು. ಐಡ್ ಬೊಕ್ಕ ಪುಳಿಯೋಗರೆದ ಪೊಡಿ ಇಪ್ಪುಂಡು ಅತ, ನಿಕುಲು ಒವು ಗೆತ್ತೊಂಡಲ ಆಪುಂಡು ಪುಳಿಯೋಗರೆ ಪೊಡಿ. ಯಾನ್ ಮೂಲು ಎಮ್ ಟಿ ಆರ್ದ ಪುಳಿಯೋಗರೆ ಪೊಡಿನ್ ಏಪಲ ಯೂಸ್ ಮಲ್ಪುನು, ಎಂಕ್ ಅವ್ವೇ ಕಂಫರ್ಟೇಬಲ್ ಆಪುಂಡು. ಅಂಚಾದ್ ಪುಳಿಯೋಗರೆ ಪೊಡಿನ್ ಯೂಸ್ ಮಲ್ತುದು ಮೂಲು ಪುಳಿಯೋಗರೆ ಮಲ್ತೊಂದುಲ್ಲೆ. ನೆಕ್ಸ್ಟ್ ಅವು ಆಯಿ ಬೊಕ್ಕ ಏಪಲ ಯಾನ್ ಇಂಚಿತ್ತಿನ ಸ್ಟೀಲ್ಡ್ ಪಾತ್ರೆಡ್ ಪೂರ ಮಲ್ಪುಜಿ, ಬಾಣ್ಲೆಡ್ ಪೂರ ಮಲ್ಪುವೆ. ಬಟ್ ಇನಿ ದಾದನ ಬಾಣ್ಲೆ ಪೂರ ಫುಲ್ ಬಿಸಿ, ಓಲ ಪಾತ್ರೆ ತಿಕ್ಕಿಜಿ, ಅಂಚಾದ್ ನೆಟ್ಟೆ ಮಲ್ತೊಂದುಲ್ಲೆ. ಬೊಕ್ಕ ಕ್ವಾಂಟಿಟಿಲ ಆತೆ ಕಮ್ಮಿ ಮಲ್ಪುನತ. ಯಾನ್ ಪುಳಿಯೋಗರೆ ಪೂರ ಮಲ್ತನ ಜಾಸ್ತಿ ಮಲ್ಪರ ಪೋಪುಜಿ, ದಾಯೆ ಪಂಡ ಎನ್ನ ಹಸ್ಬೆಂಡ್ಗ್ ಪೂರ ಪುಳಿಯೋಗರೆ ಆಪುಜಿ ಜಾಸ್ತಿ ಆದ್ ಅಂಚ.
ಕರ ಏರ್ ಪೋರ ಬಂಡೆ ರೆಡಿ ಯಾ ಬಂಡೆನಾ ಬುಗದೆ ಬೋ ಬ್ಯಾಡ್ನು ಹೋದವಳು ಹೇ ಏಯ್ ಹ್ಮ್ ದಾನಿ ಬಲ ತೀರ್ತು ಬಲ ಪೋತ್ನಾಳೆ ಬರ ಗೊತ್ತಿಜ್ಜಾ? ಹ್ಞೂ ಬಲ ಅವೇ ಪನ್ಪುನ್ ಬಲ ಅಂದ. ಹ್ಞೂ ಯಾ ಬರ್ಪುಜಿ ಹೊರ ನಿನ್ನ ತಿರ್ತು ಜಪಡದ ಕೈ ಬ್ಯಾನ್ ಆತ ನಿಂಗೆ ಅವು ಬರ್ಪುಜನ್ ಏನ ಅಕ್ಕಲ ಬರ್ಪುಜಲ್ ಏರ್ಲ ಬರ್ಪುಜಿರ್ ಕುಲ್ಲೋಲು ಅಕ್ಕ ಬರ್ಪುಜಲ್ ಬನ್ನೇತಾ ತೋರ್ಚಾಲೇನು. ಹ್ಞೂ ಎಲ್ಲ ಬರ್ಪುಜಿ.
ಬಿಗ್ ಬಾಸ್ ಸಮಯ ಎಂಟು ಗಂಟೆ, ಎಡಮ ಗಂಟೆ ರಜೆ. ಹಾ ಏನಕ್ಕೆ ರಜೆ? ಎರಿಗ ಎರೆಗ್ ಏನಕ್ಕೆ ದುಡ್ಡು? ಐನೂರು ರೂಪಾಯಿದ ದಾಲ ಅಗತ್ಯ ಇಜ್ಜಿ, ಬೊಕ್ಕಗೆ ತೊಂಗ.
ಬುಕ್ ಇದೆ ತಮ್ಮನಿ ಲಕ್ಕಿ ಕೂಡ ಪೋಪುಂಡು.
ಯಾನ ತಿಂಡಿ ತಿನ್ನೊಂದಿಲ್ಲ ನಿಕುಲು ಎಂಚಿನ ಪಿನಿ ಹ್ಞೂ ಪಾಡ್ನೆ ತಿತ್ತೆ ಮಾತೆರೆಗಳ ಮುಲ್ಪ ಎನ್ನ ಅರ್ಧ ಅರ್ಧ ನಿಗಲಿಗೆ ಪಾಡ್ನ. ಹ್ಞೂ ಬೊಕ ಬಂಜಿ ಪಾಡುಜಿ ಪನ್ಪೇರು ನಿಕ್ಲೆ ಇತ್ತಿನ ಪೂರ ನಿಗಿಲಿಗೆ ಪಾಡ್ನ.
ನಿಕಲ್ ತಿಂದಾರತ್ತ ರಾಮ್ ಯಾವ ಇತ್ತೆ ಉಂಡು ಯಾನ್ ತಿನ್ಪೆ ಅವ ನಿಕ್ಲೆಗ್ ಹೊರ ಪಾಡಿ ಅತ್ತ ಅವ ಕುಕ್ರು ಡನ್ ಡನ್ ಪಾಡಿ ಕೋಕ ನೀರು ಅಯ್ಯೋ ಎಂಕು ಮರ್ಯಾದೆ ನೀರು ಜಿಂಕ ಲಾಲ್ ಪನ್ಲಕ್ಕ ಆಯ್ ಪನ್ಲಕ್ಕ ಕಿಂಡಂದ ನಿಕ್ ಪನ್ನ ಅರ್ಥ ಆಪ್ಜಾ ಅರ್ಥ ಆಪುಜಾ ಲಾಸ್ಟ್ ಓರ ಪಾಡುವ ದಾ ಸೊನ್ಬಲ ನಿಕ್ಕ ನಿಕ್ಕ ತಾನೆ ಬರ್ರಾಪುಜ ಎದುರುಡು ಬಲ ಎದುರು ಬಲ ಬಾಯಿ ನೀರು ಪಾಡ್ನು ಗೊತ್ತಲ್ಲ ಇದಲ್ಲ ದಾ ದಾ ಸೊನ್ಬಲ ಸೊನ್ಬಲ ದಾಯಿ ನಿಂಚ ಮರ್ಪೊಂದು ಗೊತ್ತಾಪುಜ ತಿಂಕ ಸೊನ್ಬಲ ಬಾ ಸೊಂಬ. ನಿಂಗ ನಿಂಗಿ ನಿಂಗ ಈ ಒರಿಯ ತಿನ್ನೋಡಂದಾದ ಹಠ ತೂಕನಿ.
ನೆಕ್ಸ್ಟ್ ಇಂಚ್ ಸೈಡ್ ತೆತ್ತಿ ಬೇರ ಪಾಡ್ದಿತ್ತೆ. ಕೋಡೆದ ಕೋರಿದ ಕೈಪಿತ್ತುಂಡು, ಎಡ್ಡೆ ಇತ್ತುಂಡು. ಇನಿ ಮಧ್ಯಾಹ್ನ ಮಲ್ಪೊಡೊಂದಿಜ್ಜಿ. ಅಂಚನೆ ಮೆರೆಗ್ ಮಸ್ತ್ ಸಪುರ ಆತೆ ಮಾತೆರ್ಲ ಪಣೊಂದಿತ್ತೆರ್ಗೆ. ಅಂಚದ ಕಾಂಡೆ ಲಕ್ಕದಿತ್ತೆ ಒಂತೆ ಕೆತ್ತಿ ಮಾತ ತಿನ್ಪೆರ್. ಅಂಚ ಪುಳಿಯೋಗರೆ ಒಂತೆ ಮಲ್ದಿನ ಅಂಚನೆ ಇತ್ತಂಡ. ನಲ್ಲ ಏರ್ಲ ತಿಂದಿತ್ತಿಜೆ, ನಾನು ಒರ್ತಿ ತಿಂದಿತ್ತೀನಿ, ಒಂತೆ ಮಲ್ದಿತ್ತದ ಅಂಚದ.
ಸೋನು ಕಟ್ಟಬಾಡಿಯಾ.
Good morning.
Morning.
ಏತ್ ಪೊರ್ತುಗು ಲಕ್ಕುನ ಟೈಮ್ ಏತಿತ್ತೆ?
ರಾತ್ರಿ ಬೇಲೆ ಇತ್ತು ನನಗೆ ಹೋಯ್ತು.
ಏನ ಬೇಲೆ?
ಕ್ಯಾಟ್ರಿಂಗ್ ಹೋಗಿದ್ದೆ ರಾತ್ರಿ.
ಸುಳ್ಳು, ಪೂರ ಸುಳ್ಳು.
ಕ್ಯಾಟ್ರಿಂಗ್.
ಯಾರು ಬರ್ತ್ಡೇ ಪಾರ್ಟಿ ಹೋದ್ರೆ ಎರಡು ಗಂಟೆ ಒಯ್ದೀನಿ. ಇನಿ ರಜೆ ಲಕ್ಕದೀನಿ ಒರ್ಮಂಟಿಗೆ. ಆ.
ಮಾಡ್ತೇನೆ, ಕಾಣ ಬೇಗ ಕೂತಿದ್ದೆ.
ಇತ್ತೆ ಒರ್ಮಂಟೆ ಅಂಡು.
ఎవరు వారి ಬರ್ಲಿ ఎవడు ఎవడు ವಾರಿ ಬರ್ಲಿ ಎನ್ನ ಎನ್ನ
ಅಲ್ಲ ಅಮ್ಮನ ಮುಟ್ರೆ ಇಜ್ಜಿ. ಅಲ್ಲ ಅಮ್ಮನ ಮುಟ್ಟಿಗೆ ಆಯ್ನ ಅಮ್ಮನ ಮೋಕೆ ಅಲ್ಪಲೆ ಅಂಚತ್ತು ಏನಾಡಲ್ಲ ಪಂದು ಶಿ ಅವೆಟ್ಟೆ ದಿಕ್ಕುನು ಶಿ ನಾರಕ್ಕ ಮಾರೆ.
ಅದು ದಿಕ್ಕು.
ದೆಕ್ಕಿಜಿ ಉಗುರ ಏನಣ್ಣ ಪನ್ಲೆ ಇಂಡು ಪನ್ಲೆ.
ಚಾಪಾಡೆ.
ಚಾ.
ಚಾ.
ಭಿಕ್ಷೆ ಕೊರ್ಪು ನಿಂಕ್.
ಚಿಲ್ಲರೆ ಇತ್ತಿನದ ಪದಾರ್ಥ.
ಪೋಯ್ತಾರೆ ಚಾ ಕೊರ್ಕ ಹೊರಮಂಟೆಣ್ಣೆ ಚಾ ಪರ್ದು ತಿಂಡಿ ತಿಂದು ಪೂರ ಅಂಟು. ಅದಕ್ಕೆ ಚಾ ಬುಡ್ಕಿ. ಚಾ ಮಲ್ದಿಜಿ ಆ್ಯಕ್ಚುಲಿ, ನೀ ಕಾಪಿ ಮಲ್ದೀನಿ. ತೆತ್ತಿ ಉಂಡು. ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ. ನಾನು ಕಾಂಡೆ ಮಲ್ತ್ ದೀಪೆ ಕಾಪಿ ಒಂಚೂರು ಚಪ್ಪೆ ಆತನೆ ಇಂಚ ಕೂಡ ಬೆಚ್ಚ ಪೊಡು. ಮಕ್ಳಿಗೆ ಒಂತೆ ಉಪ್ಪು ಮಿಕ್ಸ್ ಮಂತ್ ಪಾಡೋಡು. ಇಜ್ಜಿ ನೆಂಚನೆ ಉಲೈ ಬರುವೊಂದಿಪ್ಪೆರ್. ಎಕಡೊಂತೆ ಪಲಾವ್ ಪಾಡ್ದೆ ಅಂಡಲೆ ಐಜಗ್ಲಿಕ್ಕೆ ಒಂಚೂರು ನುಪ್ಪುಂಡು. ನುಪ್ಪುಗು ಕೋರಿಕಾಯಿ ಪಾಡ್ದು ಮಿಕ್ಸ್ ಮಂತ್ ಪಾಡುವೆ.
ಬಳೆಯ ಕುಕ್ಕುರು ಕುಕ್ಕುರು ಉಂತು ಒಂಚೂರು ಉಂತು ತಡೆತೋನು ಒಂಚೂರು ತಡೆತೋನು. ಹಾಂ ಕಾರು ಮಾತ ಕುಟ್ಟೆಡ ಜಾಗ್ರತೆ. ಬೇನಾಪುನ್ ರುಬ್ಬಿ ಪರಂಕೊರ್ಚಿ ಫಸ್ಟಿಗೆ ಅಂತೆ ಸಮಾಧಿ ಪ್ಯಾನ್ ಬೊಕ್ಕ ಕರು ಅತ್ತಂಡ. ತಡಿ ಮಾರೇದೆ ಪಾಡ್ವೆ. ಬಲ ಈ ಬಲ ಉಂಟು ಬಟ್ಟಲ್ ಬಾಯಿ ಪಡು ಚುಂಟು.
ಆತೆಯೋ ಬೊಕ್ಕ ವೇಸ್ಟ್ ಮಲ್ಪು ನೋಡು.
ಹ್ಮ್
ಕಾಪಿ ದಕ್ಕುನು ಚಾ ದಕ್ಕುನು.
ಹ್ಮ್.
ಇನಿ ರಜೆ. ಹ್ಞೂ ಇಂಚಿನ ಅರ್ಜೆಂಟ್ ಕರ್ಮದ ಬೇಲೆವು.
ಒಂದು ಅರ್ಜೆಂಟ್ ಬೇಲೆ ಒಂಚೂರು ಬೇತೆ ಪೋರೋಣ ಪೋರೋಣ ಪೋರೋಣ.
ಹಾಂ ಓಡಿ ಪೋರಿ
ಕಾಪಿಯಾ ಸಕ್ಕರೆ ಮಾಡ್ದ
ಅಂದೆ ಬೋಡ
ಸಕ್ಕರೆ ನೆಜ್ಜಿ ಇಜ್ಜಿ.
ಪಾಡ್ದೆ ಹ್ಞೂ ಕಮ್ಮಿ ಅಂತ ನಮ್ಮ ನಾನು ಜಾಸ್ತಿ ಬಾಡ್ಜಿತ್ತೆ ಸಕ್ಕರೆ, ಶುಗರ್ ಬರ್ಪುಂಡು ಬೊಕ್ಕ. ಎನ್ನ ಬಂಜಿಗೆ ಮಕ್ಕರ್ ಮಲ್ಪುನು ಇಂಚಿನ ಬನ್ನಿತ್ತೆ ಡೈಲಾಗು.
ಶೋರ್ಮಾ, ವಡಪಾವ್, ಬೆಲ್ಲ ಕ್ಯಾಂಡಿ.
ಹಾಂ ಹಾಂ ಅವಳು ಬಂದು ಮನ್ಪುಲೆ ಫಸ್ಟ್ ಏನು ಜೋಪಾತಿನದಲ್ಲ. ಹಾಂ ಎನ್ನ ಬಂಜಿದ್ದ ಫ್ಯಾಟ್ ಬೈದಿನ್ಗೆ ಈಗ ಮಕ್ಕರ್ ಅನ್ಪಿ ನೀನು.
ಶೋರ್ಮಾ ಶೋರ್ಮಾ ವಡಪಾವ್ ಬೆಲ್ಲ ಕ್ಯಾಂಡಿ
ಶೋರ್ಮಾ ವಡಪಾವು ಬೆಲ್ಲ ಕೆಂಡಿ ಅವು ಪುರ ತಿಂದು ತಿಂದು ಕಂತು ಕೊರ್ಪುನೆ ಬಕ ಬಡ ಜಿಂಕ್ ಪನ್ಪುನ ದಲ್ಲ ದಲ್ಲ ಇಜ್ಜಿ ಬನ್ನಿ ತುಲು ಜಿಶ್ ಇಷ್ಟ ಇಷ್ಟೇ ದಾಲಿಜ್ಜಿ ಓಲು ಈತೆ
ಅದೇ ತಿಂದು ಯಾನಿ Thank you. ಕಟ್ ಮಾಡಿ ಕಟ್ ಮಾಡಿ.
ಕಟ್ ಮಲ್ಪೊಡುಗೆ ಯಾವ ಹ್ಞೂ
ಹ್ಞೂ
ಕಟ್ ಮಾಡಬೇಕು. ನಾನೇ ಭಾಗ್ಯವತಿ ಎಂದು ನಾನೇ ಪುಣ್ಯವತಿ.
ಕಿഞ്ഞ ತಟ್ಟೆ ತಿಂಡ್ರೆ ಸಮ ಪೂಜಿಮ್ಮ ಒಂಚೂರು ಮಲ್ಲ ತೊಟ್ಟೆಡ್ ಪಾಡೋಡುಮ್ಮ.
ಬೊಕ್ಕ ಏನು ಮೊಳ್ಳೆಜ್ಜಿ ತಿನ್ಪುನೀತ ಚೂರಿ ಕಾತು ಮಲ್ಲ ಬೊಡ್ಚಿಮ್ಮ. ಬಂದ್ ಮಲ್ಪ ಸಾಂಗ್ ಸಾಂಗ್ ಬಂದ್ ಮಲ್. ಅವಾತ ತಿನ್ರಿಗೆ ಯಾವ ತಿನ್ಪುನಂಜಿ ಈತು ಚೂರು ಐಕ್ ಆತ ಮಲ್ಲ ತಟ್ಟೆ ಬೋಡ್ಚ ಬೋಡಂದು ಇಚ್ಚಿ.
ಮನೆಗೆ ಮನೆಗೆ ಬಂದು
ಹ್ಞೂ ವಿಡಿಯೋ ಆನ್ ಮಲ್ತು ಕೂಡಲೇ ಬಂದ್ ಮಲ್ಪ ಬಂದ್ ಮಲ್ಪ. ಹಾಂ, ಅವು ಉಲೈ ಬತ್ತಿನ್ರೆ ಅಬ್ಜ ಮೊಗಲ ಶಾಪ ಬುರುಜ ಅಂದ ಒಂಜಿ ರಡ್ಡು ಮೊಗಲನೇ ಶಾಪ. ಹ್ಮ್ ಶಾಪದಿ ಬಿಡಿಗೆ ಹುಲ್ಲು ಬರ್ಬದೆ ಆರ್ಸಿನ್ ಪುಣ್ ಮಡ್ಚ ಪೂರ ನಿಕ್ಕ ಬಾಡ್ನು ಮಧ್ಯೆ ಬಲಪ್ಪು. ಸೊ ಗಾಯ್ಸ್, ಇಂಚ ಇತ್ತಂಡ್ ಇನ್ನಿತ್ತ ಲಾಗ್ ಇಷ್ಟ ಆತನ್ ಪಂದ್ ಎನ್ನೊಂದುಲ್ಲೆ. ಸೊ ನಿಗಲ್ನ ರಿಕ್ವೆಸ್ಟ್ the ಮೇರೆಗ್ ಒಂದು ಇನಿತನೇ ಲಾಗ್, ಮಂಡೆದ ಲಾಗ್ನು ಮಂಡೆಗೆ ಅಪ್ಲೋಡ್ ಮಲ್ತೊಂದುಲ್ಲೆ. ಅವಲ ಮಾರ್ನಿಂಗ್ the vibes. My morning lucky ಕೂಡಲೇ ಯಾನ್ ಈತ್ ಪೊರ್ತು ಒಂಜಿ ಇತ್ತ ಟೈಮ್ ಬತ್ತದು ಒರಂಬರೆ ಅಂಡ್. ಸೊ ಮಾರ್ನಿಂಗ್ ಹಿಡ್ದು ಒರಂಬರೆ ಮುಟ್ಟ ಲಾಗ್ ಮಲ್ತಿನ ಮಾತಲ್ಲ ನಿಕ್ಲೆಗ್ ಅಪ್ಲೋಡ್ ಮಲ್ದೆ. ಸೊ ನಿಗಲ್ನ ರಿಕ್ವೆಸ್ಟ್ the ಮೇರೆಗ್. ಸೊ ತೂದು ಸಪೋರ್ಟ್ ಮಲ್ಪಲೆ, ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. ಕನ್ನಡ ಚಾನಲ್ಗ್ಲ ಮಿಸ್ ಮಲ್ಪಂದೆ ಸಬ್ಸ್ಕ್ರೈಬ್ ಮಲ್ಪಲೆ ಪಣೊಂದು ಈ ವ್ಲಾಗ್ ಇಡಿಗೆ ಎಂಡ್ ಮಲ್ತೊಂದಲ್ಲ. ನೆಕ್ಸ್ಟ್ ವೀಡಿಯೋ ಸಿಕ್ಕುವೆ. ಒಂಚೂರು ಲಾಂಗ್ ಆದಿಪ್ಪು ವೀಡಿಯೋ, ಆಂಡಲ ನಿಕ್ಲಿಗೆ ಇಷ್ಟ ಆಪುಂಡು ಪಂದು ಯಾನ್ ಎನ್ನೊಂದುಲ್ಲೆ. ಇಷ್ಟ ಆದಿತ್ತನ ಇಂಚನೆ ಕಂಟಿನ್ಯೂಸ್ ಆದ ಡೈಲಿ ಲಾಗ್ ಬೋರ್ಡು ನಂಡಲ ಕಮೆಂಟ್ ಮಲ್ಪಲೆ. Thank you. Next video ತಿಕ್ಕುವೆ. Until then, take care, bye bye, thank you for watching.